ಅರವಿಂದ್ ಶಾಸ್ತ್ರಿ ಅವರ ನಾನು ಎಲ್ಲ ಚಿತ್ರ ನೋಡಿದ್ದೀನಿ. ಕಹಿ ನೋಡಿದ್ದೀನಿ, ಅಳಿದು ಉಳಿದವರು ನೋಡಿದ್ದೀನಿ, ಮತ್ತೀಗ ಬಿಸಿ ಬಿಸಿ ಐಸ್ ಕ್ರೀಮ್. Very soulful film, ಭಾಳ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, I think the entire story telling has a very new pattern. ಇಂಡಿಯಾದಲ್ಲಿ ಈ ಇರಾನಿಯನ್ ಸಿನಿಮಾ ಬಳಸ್ಕೊಂಡು, ಇರಾನಿಯನ್ ಸಿನಿಮಾ ಥರ ಒಂದು ಪ್ಯಾಟರ್ನ್ ಬಳಸ್ಕೊಂಡು ಮಾಡೋ ಫಿಲ್ಮ್ ಮೇಕರ್ಸು ಭಾಳ ಕಮ್ಮಿ. ಹೇಳಬೇಕು ಅಂದರೆ ಮಜೀದಿ ಮಜೀದ್ ಮತ್ತು ಅಸ್ಗರ್ ಫರ್ಹಾದಿ, ಈ ಥರದ ಸೆಲೆಬ್ರೇಟೆಡ್ ಫಿಲ್ಮ್ ಮೇಕರ್ಸ್ ಇದ್ದಾರೆ. ಸೊ ಅವರ ಶೈಲಿಯಲ್ಲಿ ನಮ್ಮ ಇಂಡಿಯನ್ ಫಿಲ್ಮ್ ಮೇಕರ್ಸ್ ಮಾಡೋದಾದ್ರೆ ಅದು ಅರವಿಂದ್ ಶಾಸ್ತ್ರಿಗೆ ಮಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. People who have a taste for good cinema, ದಯವಿಟ್ಟು ಬಂದು ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ಹೆಲೋ. ಬಿಸಿ ಬಿಸಿ ಐಸ್ ಕ್ರೀಮ್ ಪಿಕ್ಚರ್ ನೋಡ್ಲಿಕ್ಕೆ ಬಂದಿದ್ದೆ. ಅನಾಹುತ ಸ್ಟೋರಿ ಅದ ರೀ. ಡೈರೆಕ್ಷನ್ ಮಸ್ತ್ ಮಾಡ್ಯಾರ ಅರವಿಂದ್ ಅವ್ರು. ಅಂಡ್ ಒಂದ್ ಟೈಪ್ ಹೊಸ ಟೈಪ್ ಡೈರೆಕ್ಷನ್ ಮಾಡ್ಯಾರ. ಅಲ್ಲಿ ಇಲ್ಲಿ ಸ್ವಲ್ಪ ಯೂನಿಕ್ ಶಾಟ್ಸ್ ನೋಡ್ಲಿಕ್ಕೆ ಸಿಕ್ತು. ಅಂಡ್ ಆಕ್ಟಿಂಗ್ ಅಂತೂ ನ್ಯಾಚುರಲ್ ಆಕ್ಟರ್ ರೀ ನಮ್ಮ ಅರವಿಂದ್ ಅಯ್ಯರ್ ಅವರು. ಸೊ ಬೆಸ್ಟ್ ಪಾರ್ಟ್ ನನಗೇನು ಸೇರ್ತಂದ್ರೆ ಮೂವಿದ music so refreshing, fresh ಅದ. ಅಂಡ್ ರ್ಯಾಪ್ ಸಾಂಗ್ಸ್ ಅಂತೂ ಮಸ್ತ್ ಅದ. ನನಗೆ ಭಾಳ ಪರ್ಸ್ನಲಿ ಲೈಕ್ ಆಯ್ತು. ಸೊ ನೀವು ನಿಮ್ಮ ಹತ್ತಿರದ ಚಿತ್ರಮಂದಿರ ನೋಡ್ರಿ. Thank you.
Hi, ನಮಸ್ಕಾರ. ನಾನು ಶಶಾಂಕ್ ಸೋಗಾರ್. ಇವಾಗ ತಾನೇ ಬಿಸಿ ಬಿಸಿ ಐಸ್ ಕ್ರೀಮ್ ನೋಡ್ಕೊಂಡ್ ಬಂದೆ. ನನಗೆ ಅರವಿಂದ್ ಶಾಸ್ತ್ರಿ ಬಹಳ ಪರ್ಸನಲ್ ಫೇವ್ರೇಟ್ ಫಿಲ್ಮ್ ಮೇಕರು. ಈ ಕ್ಲಾಸಲ್ಲಿ ಒಂದು ಮಕ್ಕಳಿಗೆ ಕ್ರಾಫ್ಟ್ ಕ್ಲಾಸ್ ಕೊಟ್ರೆ ಎಲ್ಲರೂ ಒಂಥರ ಆರ್ಟ್ ಮಾಡಿದ್ರೆ, ಅರವಿಂದ್ ಬೇರೆ ತರನೇ ಮಾಡಿದ್ದಾರೆ. ಬ್ಯೂಟಿಫುಲ್ ಕ್ರಾಫ್ಟ್ ಅಂದ್ರೆ ವಿಜುವಲ್ ಲ್ಯಾಂಗ್ವೇಜು. ಕನ್ನಡದಲ್ಲಿ ತುಂಬಾ ಕೆಲವೇ ಡೈರೆಕ್ಟರ್ಸ್ಗೆ ಆ ವಿಜುವಲ್ ಲ್ಯಾಂಗ್ವೇಜ್ ಒಂದು ಬೇರೆ ತರನ ಸಿಗ್ನೇಚರ್ ಇದೆ. ಸೂರಿ ಅವರೆಲ್ಲ ಕಣ್ಮುಂದೆ ಬರ್ತಾರೆ. ಈ ಅರ್ಬನ್ ಲ್ಯಾಂಗ್ವೇಜು, ಅರ್ಬನ್ ಬೆಂಗಳೂರು, ಬೆಂಗಳೂರನ್ನ ಬೇರೆ ಬೇರೆ ತರ ತೋರ್ಸಲ್ಲ ಅಂತ ನಾವೆಲ್ಲ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ. ಅರವಿಂದ್ ಬೆಂಗಳೂರನ್ನ ಬಹಳ ಬ್ಯೂಟಿಫುಲ್ ಆಗಿ ಕಟ್ಕೊಟ್ಟಿದ್ದಾರೆ. Love the film, love the craft. ಒಂಥರ ಟೇಸ್ಟ್ಫುಲಿ ಈ ಸಿನಿಮಾನ ಮಾಡಿದ್ದಾರೆ. ನಿಧಾನವಾಗಿ ಆವರಿಸ್ಕೊಳ್ಳುತ್ತೆ ಬಿಸಿ ಬಿಸಿ ಐಸ್ ಕ್ರೀಮು. ಕನ್ನಡಕ್ಕೆ, ಕನ್ನಡ ಆಡಿಯನ್ಸ್ಗೆ ಒಂದು ಕ್ವಶನ್ ಮಾರ್ಕ್ ಇಟ್ಟಿದ್ದಾರೆ ಅರವಿಂದ್. ಒಂಥರ ಬ್ಯೂಟಿಫುಲ್ ಆಗಿ ತಂದು ಮುಂದೆ ಇಟ್ಟಿದ್ದಾರೆ. ಇದನ್ನು ನಾವು ಹೇಗೆ ಸ್ವೀಕರಿಸ್ತೀವಿ? I hope Kannada audience ಈ ಕ್ರಾಫ್ಟ್ನ ಸೇವರ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. All the best Bisi Bisi ice cream.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಾವು ಸಿನಿಮಾ ನೋಡ್ಕೊಂಡ್ ಬಂದ್ವಿ, ಬಿಸಿ ಬಿಸಿ ಐಸ್ ಕ್ರೀಮ್. ಟೈಟ್ಲ್ ಇದ್ದಂಗೆ, ವಿಭಿನ್ನವಾಗಿದ್ದಂಗೆ ಸಿನಿಮಾ ಕೂಡ ವಿಭಿನ್ನವಾಗಿದೆ. ಅರವಿಂದ್ ಶಾಸ್ತ್ರಿ ಅವರ ಡೈರೆಕ್ಷನ್, ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲಾನು ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ, ಯುನೀಕ್ ಆಗಿದೆ. ನಕುಲ್ ಅಭ್ಯಂಕರ್ ಅವರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಟೆಕ್ನಿಕಲಿ ತುಂಬಾ ಒಳ್ಳೆ ಸಿನಿಮಾ. ಅಂಡ್ ದಯವಿಟ್ಟು ಬನ್ನಿ. ನೆಕ್ಸ್ಟ್ ವೀಕ್ ಫ್ರೈಡೆ ರಿಲೀಸ್ ಆಗ್ತಿದೆ, ಮಿಸ್ ಮಾಡ್ದಲೇ ನೋಡಿ. ಒಂದು ಒಳ್ಳೆ ಸಿನಿಮಾನ ಮಿಸ್ ಮಾಡ್ತೀರಾ ಅಂತ ಹೇಳೋದು ಇಷ್ಟ. Thank you.
ಈಗ ತಾನೇ ಬಿಸಿ ಬಿಸಿ ಐಸ್ ಕ್ರೀಮ್ ಪಿಕ್ಚರ್ ನೋಡಿದೆ. ಟೈಟಲ್ ತರಾನೇ ಅರವಿಂದ್ ಯಾವಾಗ್ಲೂ ಮಾಡೋ ಸಿನಿಮಾ ತುಂಬಾ ಕ್ವರ್ಕಿ ಆಗಿರತ್ತೆ, ವಿಭಿನ್ನವಾಗಿರತ್ತೆ. ಪಿಕ್ಚರ್ ಅಲ್ಲಿ ಒಂದು ಯುನೀಕ್ನೆಸ್ ಅಂತ ಹೇಳಕ್ ಹೋದ್ರೆ ಅಂದ್ರೆ you have very interesting chapters ಇದೆ, ಅಧ್ಯಾಯಗಳಿದೆ. ಅದನ್ನ ಫಾಲೋ ಮಾಡಿ. Very interesting characters. Siri, Gopal Krishna Deshpande sir and Arvind, all three of them perform very well, and Nakul's music is fantastic. So ನೋಡಿ, ವೆರಿ ಇಂಟ್ರೆಸ್ಟಿಂಗ್ ಫಿಲ್ಮ್.
ಒಂದು ನವಿರಾದ ಒಂದು ಎಳೆಯ ಕತೆ ಹಂದರದನ್ನ ತಗೊಂಡು ಎಷ್ಟು ಅಚ್ಚುಕಟ್ಟಾಗಿ ಅದನ್ನ ಬೆಳೆಸ್ಕೊಂಡು ವಿಸ್ತಾರವಾಗಿ ಹೋಗಿದ್ದಾರೆ. ಈ ರೀತಿಯಾದ ಒಂದು ಕಥೆನ ಹೇಗೆಗೋ ಹೋಗ್ಬಿಡುವುದಾಗಿತ್ತು. ಆದ್ರೆ ಅನ್ಯಾಯ, ಶೋಷಣೆ ಯಾವ ಮಟ್ಟಕ್ಕೆ ನಡೆಯುತ್ತೆ, ಹೇಗೆ ಅಸಹಾಯಕ ಸಾಮಾನ್ಯ ಜನರು ಅನುಭವಿಸ್ತಾರೆ ಅನ್ನೋದನ್ನ ಬಹಳ ಎಫೆಕ್ಟಿವ್ ಆಗಿ ತೋರಿಸಿದ್ದಾರೆ. ಆದ್ರೆ ಯಾವುದೇ ಕ್ರೌರ್ಯ ಆಗ್ಲಿ, ಯಾವುದೇ ಒಂದು ಅನೀತಿ ಆಗ್ಲಿ, ಪ್ರತಿಯೊಂದಕ್ಕೂ ಒಂದು ಕೊನೆ ಇರಲೇಬೇಕಲ್ಲ. ಸಾಮಾನ್ಯ ಮನುಷ್ಯರು ಕೂಡ ಮನಸ್ಸು ಮಾಡಿದ್ರೆ ಪ್ರೀತಿ ಮುಂದೆ, ಮುಖ್ಯವಾಗಿ ಪ್ರೀತಿ ಕಮಿಟ್ಮೆಂಟ್ ಮುಂದೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲೂ ಅತಿರೇಕ ಇಲ್ಲ, ಸಂಗೀತ ಅಬ್ಬರ ಇಲ್ಲ, ಪ್ರತಿಯೊಂದನ್ನು ಬ್ಯಾಕ್ಗ್ರೌಂಡ್ ಅಲ್ಲಿ, ಮುಖದ ಎಕ್ಸ್ಪ್ರೆಷನ್ಸ್ ಅಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆಕ್ಟರ್ಸ್, ನಾಯಕ ನಾಯಕಿ ಅಲ್ಲ ಅಷ್ಟೇ ಅಲ್ಲ, ಈವನ್ ನೆಗೆಟಿವ್ ರೋಲ್ಸ್ ಕೂಡ ಬಹಳ ಎಫೆಕ್ಟಿವ್ ಆಗಿದೆ. ಆ ಪಾತ್ರಕ್ಕೆ ಹಾಗೆ ಮಾಡಬೇಕಾಗಿತ್ತು. ಒಟ್ಟಾರೆ ನಮ್ಮ ಅರವಿಂದ್ ಶಾಸ್ತ್ರಿ ಮತ್ತು ತಂಡದವರು ಒಂದು ಉತ್ತಮ ಚಿತ್ರ ಕೊಟ್ಟಿದ್ದಾರೆ. ನೋಡಿ ಬಹಳ ಆನಂದಿಸಿದೀವಿ. ಖಂಡಿತ ಎಲ್ಲ ನಮ್ಮ ಸಹೃದಯ ಪ್ರೇಕ್ಷಕರು ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡ್ಬೇಕು ಅನ್ನೋದು ನನ್ನ ಅಭಿಲಾಷೆ. ನಮಸ್ಕಾರ.
ಈಗಷ್ಟೇ ಬಿಸಿ ಬಿಸಿ ಐಸ್ ಕ್ರೀಮ್ ನೋಡ್ಕೊಂಡು ಬಂದೆ. ನಾನು ಕಹಿ ಸಿನಿಮಾದಿಂದನೂ ಅರವಿಂದ್ ಅವರ ಸಿನಿಮಾನ ಫಾಲೋ ಮಾಡ್ತಾ ಇದ್ದೀನಿ. ಅರವಿಂದ್ ಸಿನಿಮಾಗಳು ಅದರದ್ದೇ ಆದ ಒಂದು ಅರ್ಬನ್ ಸೆನ್ಸಿಬಿಲಿಟಿಯಿಂದ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ಕನ್ನಡದಲ್ಲಿ ಅರ್ಬನ್ ಸೆನ್ಸಿಬಿಲಿಟಿ ಸಿನಿಮಾಗಳು ಇಲ್ವೇ ಇಲ್ಲ ಅನ್ನೋಷ್ಟು ರೇರ್ ಆಗಿದೆ. ಆ ಇದರಲ್ಲಿ ಅರವಿಂದ್ ತುಂಬಾ ಇಂಪಾರ್ಟೆಂಟ್ ವಾಯ್ಸ್ ನಮ್ಮ ಇಂಡಸ್ಟ್ರಿಲಿ. ಮತ್ತೆ ಇದರ ಕ್ವರ್ಕಿನೆಸ್ಗೋಸ್ಕರ ನೀವು ಈ ಸಿನಿಮಾ ನೋಡಬೇಕು. ಅರವಿಂದ್ ಅಯ್ಯರ್ ಮತ್ತೆ ಗೋಪಾಲ್ ದೇಶಪಾಂಡೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. I think Gopal Deshpande, it's one of his finest performance ಈ ಸಿನಿಮಾದಲ್ಲಿ. So I wish all you come to theatres to watch this film. Thank you.
Sir ನಮಸ್ಕಾರ, ನನ್ನ ಹೆಸರು ಅರುಣ್ ಕುಮಾರ್ ಎಚ್ ಮಲ್ಲೇಗೌಡ ಅಂತ. ಬಿಸಿ ಬಿಸಿ ಐಸ್ ಕ್ರೀಮ್ ಇದೊಂಥರ ಚಿತ್ರ ನೂತನವಾಗಿದೆ. ಅದರಲ್ಲೂ ಡೈರೆಕ್ಟ್ ಮಾಡಿರುವಂತ ಅರವಿಂದ್ ಅಯ್ಯರ್ ಅವರು ಮತ್ತೆ ಸಾರಿ ಅರವಿಂದ್ ಅಯ್ಯರ್ ಅವರು ಹೀರೋ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಸಿರಿ ಅವರು ಕೂಡ ಅವರು ಒಂಥರ ಹೊಸದಾಗಿ ಮಾಡಿದ್ರು ಒಂಥರ ವಾಯ್ಸು ಮತ್ತೆ ಅವರು ಒಟ್ಟಾರೆ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಮೂವಿಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗುವಂತದ್ದು ನಕುಲ್ ಅವರ ಸಂಗೀತ ತುಂಬಾ ಚೆನ್ನಾಗಿ ಕೇಳಿಸುತ್ತೆ. ಅದ್ರ ಜೊತೆಗೆ ನೆಗೆಟಿವ್ ರೋಲ್ ಅಲ್ಲಿ ಮಾಡಿರುವಂತ ಗೋಪಾಲ್ ದೇಶಪಾಂಡೆ ಅವರು ತುಂಬಾ ಚೆನ್ನಾಗಿ ಮನೋಜ್ಞವಾಗಿ ಮಾಡಿದ್ದಾರೆ. ಹಲವು ಸಾಕಷ್ಟು ಈ ಸಂಗೀತದಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಆಗಿ ಆಡಿರುವಂತ, ನೂತನವಾಗಿ ಆಡಿರುವಂತ ಹಾಡುಗಾರರು, ಪ್ಲೇಬ್ಯಾಕ್ ಸಿಂಗರ್ ತುಂಬಾ ಚೆನ್ನಾಗಿದೆ. ಒಟ್ಟಾರೆಯಾಗಿ ಬಿಸಿ ಬಿಸಿ ಐಸ್ ಕ್ರೀಮ್ ಖಂಡಿತವಾಗ್ಲಿ ನೋಡಬಹುದಾದಂತ ಚಿತ್ರ. ಈ ಒಂದು ಚಿತ್ರತಂಡಕ್ಕೆ, ಅಕ್ಷರ ದೇಶಪಾಂಡೆ ಅವ್ರಿಗೆ ಎಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ.
ಎಲ್ರಿಗೂ ಬಹಳ ಬಹಳ ಧನ್ಯವಾದಗಳು. ಇವತ್ತು ಸಮಯ ಮಾಡಿಕೊಂಡು ನಮ್ಮ ಸಿನಿಮಾ ಬಿಸಿ ಬಿಸಿ ಐಸ್ ಕ್ರೀಮ್ ನೋಡಕ್ ಬಂದಿದ್ದೀರಾ. Thank you, thank you very much. ಈಗ ತಾನೇ ಪ್ರೀಮಿಯರ್ ಮುಗಿಸ್ಕೊಂಡ್ ಬಂದ್ವಿ. ಥಿಯೇಟರ್ ತುಂಬಾ ಜನ ನೋಡಿ ಬಹಳ ಖುಷಿ ಆಯ್ತು. ಮೊದಲನೇದಾಗಿ ನಮ್ಮ ನಿರ್ಮಾಪಕರು ಅಕ್ಷರ ಮತ್ತೆ ನಿರ್ದೇಶಕರು ಅರವಿಂದ್ ಅವ್ರಿಗೆ ಬಹಳ ಬಹಳ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನನ್ನ ಸಹನಟರು ಸಿರಿ, ಇವತ್ತು ಗೋಪಾಲ್ ಕೃಷ್ಣ ದೇಶಪಾಂಡೆ ಇಲ್ಲಿ ಬರಕ್ಕಾಗಿಲ್ಲ, ಬಟ್ ಅವ್ರ ಎಲ್ರಿಗೂ ಅವ್ರ ಜೊತೆ ಕೆಲಸ ಮಾಡಿ ಬಹಳ ಬಹಳ ಖುಷಿ ಆಯ್ತು.
ಇಲ್ಲ.
5ನೇ ತಾರೀಕು ನಮ್ಮ ಸಿನಿಮಾ ಬಿಡುಗಡೆ ಆಗ್ತದೆ ಥಿಯೇಟರ್ನಲ್ಲಿ. ಎಲ್ರು ದಯವಿಟ್ಟು ನಿಮ್ಮ ಹತ್ರ ಇರೋ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ. Thank you. ಸರಿ,
ಎಲ್ರಿಗೂ ನಮಸ್ಕಾರ. ಅದೇ ಬಹಳ ದಿನದಿಂದ ಬಿಸಿ ಬಿಸಿ ಐಸ್ ಕ್ರೀಮ್ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೆ. ಒಂದ್ ರೌಂಡ್ ನಾವು ನೋಡಿದ್ವಿ, ಬಟ್ ಫೈನಲ್ ಆಗಿ ವಿತ್ ಮ್ಯೂಸಿಕ್ ಎಲ್ಲ ನಾವು ನೋಡಿರ್ಲಿಲ್ಲ. I was really curious ಇವತ್ತು ಹೇಗೆ ರಿಸೀವ್ ಮಾಡ್ತಾರೆ ಅಂತ. I think ಪ್ರತಿ ಒಂದು ಕಡೆ ನಾವ್ ಎಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವು ಅಲ್ಲಿ ಆಡಿಯನ್ಸ್ ರಿಯಾಕ್ಟ್ ಮಾಡ್ತಿದ್ರು. So in some way I am happy it's reaching the audience.
first time ನೋಡಿ.
ಈಗ ಫಸ್ಟ್ ಹ್ಯಾಂಡ್ ಆಗಿ ನೀವು ನೋಡಿದ್ದೀರಾ, ನಿಮ್ಗೆ ಅನಿಸ್ತು ಖಂಡಿತ ನಿಮ್ಮ ಒಂದು ರಿವ್ಯೂ ನೀವು ಕೊಡ್ಬೋದು. ಅಂಡ್ ಜುಲೈ 5 ರಿಲೀಸ್ ಆಗ್ತಿದೆ. ಪ್ರತಿಯೊಬ್ರು ಕೂಡ ಈ ಒಂದು ಸಿನಿಮಾ ನೋಡಿ ಒಂದು ಅನಿಸಿಕೆನ ತಿಳಿಸ್ಬೋದು. Thank you all ಇವತ್ತು ಬಂದು ಚಿತ್ರ ನೋಡೋದಕ್ಕೆ. I am just very happy. <laughs> Thank you.
Thank you, thank you.
ಅದೇ ನಮ್ಮ ಸಿನಿಮಾ ಬಿಸಿ ಬಿಸಿ ಐಸ್ ಕ್ರೀಮ್ ಅಂತ ಈ ಫ್ರೈಡೆ ರಿಲೀಸ್ ಆಗ್ತಾ ಇದೆ. ಇವತ್ತು ಮೊದಲನೇ ಶೋ ನಾವು ನಮ್ಮ ಸುಮಾರು ಇಂಡಸ್ಟ್ರಿ ಫ್ರೆಂಡ್ಸ್ ಮತ್ತು ಜರ್ನಲಿಸ್ಟ್ ಜೊತೆಗೆ ನೋಡಿದೀವಿ. ಅದೇ ಸರ್, ಗೊತ್ತಿಲ್ಲ ಅದು ಹೇಗೆ ಹೇಳ್ಬೇಕಂತ. ಮನಸ್ಸು ಕ್ಲಿಯರ್ ಆಗಿ ಇಟ್ಕೊಂಡು, ಮೈಂಡ್ ಕ್ಲಿಯರ್ ಆಗಿ ಇಟ್ಕೊಂಡು ಒಂದು ಕಥೆ ಬಂದಿದೆ, ಒಂದು ಸಿನಿಮಾ ಮಾಡಿದೀವಿ ನೀಟಾಗಿ, ಸಿನ್ಸಿಯರ್ ಆಗಿ. ಇಷ್ಟು ಇಲ್ಲಿವರೆಗೂ ಬಂದು ಸಿನಿಮಾ ನಿಮ್ ಮುಂದೆ ಇಡೋದು ನಮ್ಮ ಕಂಟ್ರೋಲಲ್ಲಿದೆ. ಇನ್ ಮುಂದೆ I really hope that we get the kind of support that the movie deserves. ನಿಮ್ಮೆಲ್ಲರ ಸಪೋರ್ಟ್ ಕೂಡ ನಮಗೆ ಬಹಳ ಮುಖ್ಯ. ಸೊ ದಯವಿಟ್ಟು ಸಿನಿಮಾ ಬಗ್ಗೆ ಮಾತಾಡಿ. ಸಿನಿಮಾ ಇಷ್ಟ ಆದ್ರೆ ಬೇರೆಯವ್ರಿಗೆ ಬಂದು ಸಿನಿಮಾ ನೋಡೋದಕ್ಕೆ ಹೇಳಿ. ಒಂದು ಡಾರ್ಕ್ ಕಾಮಿಡಿ ಸಬ್ಜೆಕ್ಟ್ ಇಟ್ಕೊಂಡು ಒಂದು ಎಂಟರ್ಟೈನಿಂಗ್ ಫಿಲ್ಮ್ ಮಾಡುವಂತಹ ಪ್ರಯತ್ನ ಮಾಡಿದ್ದೀವಿ. ಇನ್ನೂ ಸಿನಿಮಾಗಳು ಮಾಡಬೇಕು ಅನ್ನೋ ಆಸೆ ಇದೆ. ಅದಕ್ಕೆ ಈ ಸಿನಿಮಾ ಜನಗಳು ಬಂದು ನೋಡಬೇಕು, ನೋಡ್ತಾರೆ ಅನ್ನೋದೇ ನಮ್ಮ ಆಸೆ sir. Thank you so much. Cinema producer Akshara.
ನಮಸ್ಕಾರ, ನಾನು ಅಕ್ಷರ ಅಂತ. ಒಂದು very rare subject, very rare genre, ನಾವು ಅಷ್ಟು ಎಕ್ಸ್ಪ್ಲೋರ್ ಮಾಡೋದಿಲ್ಲ ಯೂಶ್ವಲಿ. ಸೊ ಅದನ್ನ ಮಾಡಿದೀವಿ. ಆ್ಯಂಡ್ I feel like ಅದೇ ಇವತ್ತು ಸಿರಿ ಎಲ್ಲ ಹೇಳ್ದಂಗೆ the reactions were very genuine. ಎಲ್ಲೆಲ್ಲಿ ಏನೇ ನಾವು ಎಕ್ಸ್ಪೆಕ್ಟ್ ಮಾಡಿದ್ವು ಅದು ಬಂತು. Of course, all of these are friends and crew and ನೀವೆಲ್ಲರೂ ನಮ್ಮ media professionals. We hope that this reaches a lot of people because it's very entertaining. We have 8 ಹಾಡುಗಳು, ಎಲ್ಲ ಅದ್ಭುತವಾಗಿದೆ. ನಕುಲ್ ಅಭ್ಯಂಕರ್ ಅವ್ರದ್ದು ಸಂಗೀತ ತುಂಬಾ ಚೆನ್ನಾಗಿದೆ. ಒಂದೊಂದು ಹಾಡುನು ಒಂದೊಂದು ವೆರೈಟಿ, ಒಂದೊಂದು ಜಾನ್ರಾನಲ್ಲಿದೆ. I am sure everybody who comes and watches will enjoy it. Please spread the word. Please help us reach our film to a lot of people. Bisi Bisi Ice Cream in theatres on 5th July. Thank you.
ಎಲ್ರಿಗೂ ನಮಸ್ಕಾರ, ನಾನು ನಕುಲ್ ಅಭ್ಯಂಕರ್. ಈಗಷ್ಟೇ ಬಿಸಿ ಬಿಸಿ ಐಸ್ ಕ್ರೀಮ್ ಪ್ರೀಮಿಯರ್ ನಾವು ಹೋಸ್ಟ್ ಮಾಡಿದ್ವಿ, ಅದನ್ನ ನೋಡಿ ಆಚೆ ಬರ್ತಾ ಇದೀವಿ. ಒಂದೇ ಹೇಳ್ಬೇಕು ಇಷ್ಟಪಡ್ತೀನಿ ನಾನು. ಮ್ಯೂಸಿಕ್ ಡೈರೆಕ್ಟರ್ ಅಂತ ಮರ್ತ್ಬಿಟ್ಟು ಥಿಯೇಟರ್ ಕೂತು ಪಿಕ್ಚರ್ ನೋಡಿ ನೋಡಿ ನಗ್ತಾ ಇದ್ದೆ. ಅಷ್ಟು ಎಂಟರ್ಟೈನಿಂಗ್ ಆಗಿದೆ, ತುಂಬಾ ಯುನೀಕ್ ಆಗಿರೋ ಕಥೆ ಇದು. ಅರವಿಂದ್ ಅವರು ನನ್ಗೆ ತುಂಬಾ ಫ್ರೀಡಮ್ ಕೊಟ್ಟಿದ್ರು ಮ್ಯೂಸಿಕ್ ಮಾಡಕ್ಕೆ. 8 ಹಾಡುಗಳಿವೆ ಮೂವಿಯಲ್ಲಿ, 8ಕ್ಕೆ 8 ಹಾಡು ಬೇರೆ ಬೇರೆ ಜಾನ್ರಾ ಅಲ್ಲಿದೆ, ಮತ್ತೆ ಕಥೆಯಿಂದ ಆಚೆ ಒಂದ್ ಹಾಡು ಇಲ್ಲ. ಕಥೆಗೆ ಏನ್ ಬೇಕು ಅದೇ ಮಾಡಿರೋದು. ಬಟ್ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ನಾನು ಥಿಯೇಟರ್ ಕೂತ್ಕೊಂಡು ನೋಡಿದಾಗ ನಾನು ಮ್ಯೂಸಿಕ್ ಕಾಂಪೋಸರ್ ಅಂತ ಮರ್ತ್ಬಿಟ್ಟೆ ನೋಡಿರೋದು ಪಿಕ್ಚರ್. ನಂಗೆ ಯಾವತ್ತು ಓ ಇಲ್ಲಿ ಏನೋ ಬೆಟರ್ ಮಾಡ್ಬೋದಾಗಿತ್ತು, ಅಲ್ಲಿ ಮಾಡ್ಬೋದಾಗಿತ್ತು ಒಂಚೂರು ಅನ್ಸ್ಲಿಲ್ಲ. ನಾನ್ ಬರೀ ಕೂತ್ಕೊಂಡು ನಗೋದು, ರಿಯಾಕ್ಟ್ ಮಾಡೋದು ಅಷ್ಟೇ. ನಾರ್ಮಲ್ ಆಡಿಯನ್ಸ್ ತಾನೇ ನೋಡಿ ಮಜಾ ತಗೋತಾ ಇದ್ದೆ. ಅದೇ I think that's a victory for our team. Friday release ಆಗ್ತಾ ಇದೆ ಜುಲೈ 5ಕ್ಕೆ ನಿಮ್ಮ ಥಿಯೇಟರ್ಸ್ ಅಲ್ಲಿ. ಎಲ್ಲರೂ ಬಂದು ನೋಡ್ಬೇಕು. ನಾನು 100% ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ, ನಿಮ್ಗೂ ಇಷ್ಟ ಆಗುತ್ತೆ ಅಂತ ಈ ಚಿತ್ರ. ಒಳ್ಳೆ ಕನ್ನಡ ಚಿತ್ರ ಬರ್ತಾ ಇದೆ ನಮ್ಮ ಸಿಲ್ವರ್ ಸ್ಕ್ರೀನ್ಸ್ ಅಲ್ಲಿ. ಎಲ್ರೂ ಬರ್ಬೇಕು, ನೋಡ್ಬೇಕು, ಕನ್ನಡ ಇಂಡಸ್ಟ್ರಿನ ಸಪೋರ್ಟ್ ಮಾಡ್ಬೇಕು. ಈ ಪಿಕ್ಚರ್ ನ ಇನ್ನೂ ಸಕ್ಸಸ್ಫುಲ್ ಆಗಿ ನಮ್ಮನ್ನ ಒಂದು ಗಿಫ್ಟ್ ತರ ನೀವು ಕೊಡ್ಬೇಕು, because it's a really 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 good film. Arvind Shastri ಅವರು ಸಖತ್ತಾಗಿ ಕೆಲಸ ಮಾಡಿದ್ದಾರೆ ಹಾಗೂ ಇಡೀ ತಂಡದವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅರವಿಂದ್ ಅಯ್ಯರು, ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ಹಾಗೂ ಸಿರಿ ರವಿಕುಮಾರ್ ಅವರು. ಸೊ ಎಲ್ರು ದಯವಿಟ್ಟು ಬಂದು ಜುಲೈ 5ರಿಂದ ಈ ಪಿಕ್ಚರ್ ಥಿಯೇಟರ್ಸ್ ಅಲ್ಲಿ ಇರುತ್ತೆ, ಬಂದು ನೋಡ್ಬೇಕು. Thank you.
ಮಳೆಗಾಲದಲ್ಲಿ ಬಿಸಿ ಬಿಸಿ ಐಸ್ ಕ್ರೀಮು ಸಖತ್ ಮಜಾ ಕೊಡ್ತು. ಫ್ರಾಂಕ್ಲಿ ಸ್ಪೀಕಿಂಗ್, ಅರವಿಂದ್ ಅಯ್ಯರ್ ಅವ್ರದ್ದಾಗಿರ್ಬೋದು ಅಥವಾ ಅರವಿಂದ್ ಶಾಸ್ತ್ರಿ ಅವರ ಡೈರೆಕ್ಷನ್, ಇನ್ಫ್ಯಾಕ್ಟ್ ಸಿರಿ ಅವ್ರ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇದೆ. ಸಮಾಜದಲ್ಲಿರುವ ಎಷ್ಟೋ ವಿಚಾರಗಳು ಇದೆ, ಬಟ್ ಏನೋ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಎಲ್ಲವನ್ನು ಮರೆತು ಆರಾಮಾಗಿ ಥಿಯೇಟರ್ ಕೂತ್ಕೊಂಡು ಪಾಪ್ಕಾರ್ನ್ ತಿಂತ ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂತ ಸಿನಿಮಾ ಈ ಬಿಸಿ ಬಿಸಿ ice cream. All the best team. ನನ್ನ ಹೆಸರು RJ Vicky ಅಂತ. Thank you so much.
Just speak like this. Hi. Bisi Bisi ice cream ಬಿಸಿ ಬಿಸಿ ಆಗಿ ಇತ್ತು. ಸೆಕೆಂಡ್ ಹಾಫ್ ಸ್ವಲ್ಪ ಥ್ರಿಲ್ಲಿಂಗ್ ಆಗಿತ್ತು ಆ್ಯಂಡ್ ಐಸ್ ಕ್ರೀಮ್ ತರ ತುಂಬಾ ಸ್ವೀಟ್ ಆಗಿ ಇತ್ತು. ಸೊ Aravind Iyer is my school friend and I am so happy to see his growth. ಈ ಮೂವಿಗೆ ಫುಲ್ ಅವ್ರು 100% ಕೊಟ್ಟಿದ್ದಾರೆ ಕಾಣಿಸುತ್ತೆ. ಅವ್ರು like he's literally lived the role and I am so happy to see his growth and I wish the film and Aravind all the success. Thank you.
ಎಲ್ರಿಗೂ ನಮಸ್ಕಾರ. ಬಿಸಿ ಬಿಸಿ ಐಸ್ ಕ್ರೀಮ್ ಒಂದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್. ಟೋಟಲ್ ಫಿಲ್ಮ್ ಪ್ರೆಸೆಂಟೇಷನ್ನೇ ಒಂದು ಡಿಫ್ರೆಂಟ್ ಆಗಿದೆ. ಹೀರೋ ಕ್ಯಾರೆಕ್ಟ್ರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಸ್ಪೆಷಲಿ ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವರ ಕಾಸ್ಟ್ಯೂಮ್, ಆ ಒಂದು ಇನ್ನೋಸೆನ್ಸ್. ಆಮೇಲೆ ಹೀರೋಯಿನ್ಗೆ ಜಾಸ್ತಿ ಡೈಲಾಗ್ಸೇ ಇಲ್ಲ, ಆದರೂ ಆ ಒಂದು ಪರ್ಫಾರ್ಮೆನ್ಸ್ ಇದೆಯಲ್ಲ, ಆ ಒಂದು ಎಕ್ಸ್ಪ್ರೆಷನ್ಸ್ ಅಲ್ಲೇ ಇಡೀ ಆ ಒಂದು ಎಮೋಷನ್ಸ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಅರವಿಂದ್ ಶಾಸ್ತ್ರಿ ಅವರು ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. I would like to say all the best. ಎಲ್ಲರೂ ಸಿನಿಮಾ ನೋಡಿ, ಈ ಥರ ಒಂದು ಸಿನಿಮಾಗೆ ಎನ್ಕರೇಜ್ಮೆಂಟ್ ಕೊಡಿ. ಈ ಥರ ಸಿನಿಮಾಗಳು ಹಿಟ್ ಆಗಬೇಕು, ಆವಾಗಲೇ ಒಂದು ಹೊಸ ಪ್ರತಿಭೆಗಳು ಈಚೆ ಬರೋದು. All the best.
ಎಲ್ರಿಗೂ ನಮಸ್ಕಾರ. ಬಿಸಿ ಬಿಸಿ ಐಸ್ ಕ್ರೀಮ್ ಸಿನಿಮಾ ಈಗ ನೋಡಿ ಆಚೆ ಬಂದೆ. ಅರವಿಂದ್ ಅಯ್ಯರ್ ಅವರು ಫೆಂಟಾಸ್ಟಿಕ್ ಪರ್ಫಾರ್ಮರ್, ಅದು ಎಲ್ರಿಗೂ ಗೊತ್ತು. ಇದ್ರಲ್ಲಿ I think this is his best performance. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನನಗೆ ಸಿರಿ ರವಿಕುಮಾರ್ ಅವರು ಸಿಕ್ಕಾಪಟ್ಟೆ ಇಷ್ಟ ಆಯ್ತು. And I wish the team all the best. Cinematography ತುಂಬಾ ಚೆನ್ನಾಗಿದೆ, ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ಗೋಪಿ ಸರ್ ಆಕ್ಟಿಂಗ್ ಸಖತ್ತಾಗಿದೆ. But kudos to Aravind Iyer and Siri Ravikumar. ನನಗೆ ತುಂಬಾ ಇಷ್ಟ ಆಯ್ತು. ಅವ್ರ ಮುಂದೆ ನಾನು ಅವ್ರ ವರ್ಕ್ನ ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲ, ಏನೇನೋ ತೊದಲ್ತಾ ಇದ್ದೀನಿ, ಒಂದು ನಿಮಿಷ. ಮುಂದೆ ಅವ್ರ ಚಿತ್ರಗಳನ್ನ ಇನ್ನ ನೋಡಕ್ಕೆ ಕಾಯ್ತಾ ಇದ್ದೀನಿ. Thank you so much.